ಸೊಕ್ಕೆ ಗ್ರಾಮ ಪಂಚಾಯತಿ ವತಿಯಿಂದ.
ಹ್ಞೂ, ಈಗ ಸ್ಟಾರ್ಟ್.
ಎಲ್ರಿಗೂ ನಮಸ್ತೆ, ನಾನು ನವೀನ, ಸೊಕ್ಕೆ ಗ್ರಾಮ ಪಂಚಾಯತಿ ವತಿಯಿಂದ. ಇದನ್ನ ನಮ್ಮ ಸೊಕ್ಕೆ ಗ್ರಾಮಸ್ಥರಿಗೆ ಮೊದಲನೇದಾಗಿ ಈ ವಿಷಯ ತಿಳಿಸ್ಬೇಕಾದ ನಮ್ಮ ಕರ್ತವ್ಯ, ಹಾಗಾಗಿ ಇದನ್ನ ಹೇಳ್ತಾ ಇದ್ದೀನಿ. ಮತ್ತೆ ಈ ಬೇರೆ ಗ್ರಾಮ ಪಂಚಾಯತಿಗಳಿಗೂ ಕೂಡ ಬಹಳ ಮುಖ್ಯವಾದ ವಿಷಯ, ಹಂಗಾಗಿ ಇದನ್ನ ಸಾರ್ವಜನಿಕ ಸಾಮಾಜಿಕ ಜಾಲತಾಣಗಳಿಗೂ ಕೂಡ ಹಾಕ್ತಾ ಇದ್ದೀನಿ. ಏನಪ್ಪಾ ಅಂದ್ರೆ, ನಮಗೆ ಈಗ ಒಂದು ತಿಂಗಳಿಂದ ನಮಗೆ ಒಂದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಒಂದು ಏನು ಈ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಒಂದು ಏನೋ ಒಂದು ಬಜೆಟ್ ಅನುಮೋದನೆ ಮಾಡೋದಕ್ಕೆ, ಅಂದ್ರೆ ನಮಗೆಲ್ಲ ಒಂದ್ ಕಡೆ ಚರಂಡಿ ಬೇಕಾ, ರಸ್ತೆ ಬೇಕಾ, ಶಾಲೆಗಳು ಬೇಕಾ, ಏನ್ ಬೇಕು ಅನ್ನೋ ಸೌಕರ್ಯಗಳನ್ನು ತಿಳಿಸೋದಕ್ಕೆ ಒಂದು ಗ್ರಾಮ ಸಭೆಗಳನ್ನ ಈ ತಿಂಗಳೊಳಗೆ ಮಾಡಿ ಅನ್ನೋ ರೀತಿ ವಿಷಯ ಇತ್ತು. ಅದು ಏನಾಯ್ತು ಅಂದ್ರೆ, ನಮ್ಮ ಗ್ರಾಮ ಪಂಚಾಯತಿಯಲ್ಲಿ PDO ಅಲಭ್ಯತೆ ಇರೋ ಕಾರಣ, ಅಂದ್ರೆ ನಮ್ಮಲ್ಲಿ ಏನಾಗಿದೆ ಅಂದ್ರೆ PDOಗಳು ಇರಲಿಲ್ಲ, ಮತ್ತೆ ಅಕೌಂಟೆಂಟ್ ಇಲ್ಲ, ಮತ್ತೆ ಸೆಕ್ರೆಟರಿ ಇಲ್ಲ, ಮತ್ತೆ ಬಿಲ್ ಕಲೆಕ್ಟರ್ ಇಲ್ಲ. ಈ ರೀತಿ ಇಲ್ಲದಂಥ ಕಾರಣದಿಂದ ನಮಗೆ ಈ ವಿಷಯಗಳನ್ನ ನಿಮ್ಮ ಮುಂದೆ ತರೋದಕ್ಕೆ ಆಗ್ತಾ ಇರಲಿಲ್ಲ. ಆದಷ್ಟು ನಾನು ಇದನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದ್ದೀನಿ. ಈಗ ಮುಖ್ಯವಾದ ವಿಷಯ ಏನಪ್ಪಾ ಅಂತಂದ್ರೆ, ನಾಳೆ ಒಳಗೆ ನಿಮಗೆ ಒಂದು ಕ್ರಿಯಾ ಯೋಜನೆ, ಕರಡು ಕ್ರಿಯಾ ಯೋಜನೆ ಮಾಡಿಕೊಡಿ ಅಂತೇಳಿ ನಮ್ಮ ಅಧಿಕಾರಿ ವರ್ಗದವರು, ಈ ಹೊಸದಾಗಿ ಬಂದಂಥ PDO ಅವರು ಕೇಳಿದ್ರು. ಸರಿ, ಹೇಗೆ ಮಾಡೋದು ನಾಳೆ ಒಳಗೆ, ಯಾರನ್ನು ಕೇಳೋದು ಅಂದ್ರೆ, ಇಲ್ಲಿ ಅದನ್ನ ಮಾಡ್ಬೇಕಾದ್ರೂ ಕೂಡ ಅಕ್ಟೋಬರ್ 4ರಲ್ಲಿ ಒಂದು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಒಂದು ಟ್ರೈನಿಂಗ್ ಇತ್ತು. ಅದರಲ್ಲಿ ನಾನು ನೋಡಿದ್ದೆ. ಅದರಲ್ಲಿ ಏನಾಗುತ್ತೆ ಅಂದ್ರೆ, ಒಂದು ಗ್ರಾಮ ಸಭೆಗಳನ್ನು ಹೆಂಗ್ ಕರಿಬೇಕು, ಕರೆದಂಥ ಸಂದರ್ಭದಲ್ಲಿ ಅಲ್ಲಿ ಸಮುದಾಯದ ಹೇಗೆ ಭಾಗವಹಿಸಬೇಕು, ಮತ್ತೆ ಅದನ್ನ ಆ ಯೋಜನೆಗಳಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳು, ಹಿರಿಯ ನಾಗರಿಕರುಗಳಿಗೆ, ಅಂದ್ರೆ ಕೆಲವರಿಗೆ ವೃದ್ಧಾಪ್ಯ ವೇತನ ಬೇಕಾಗಿರುತ್ತೆ, ಕೆಲವರಿಗೆ ವಿಕಲಚೇತನರಿಗೆ ಇನ್ನೇನೋ ವ್ಯವಸ್ಥೆಗಳು ಬೇಕಾಗಿರುತ್ತೆ, ಮಹಿಳೆಯರಿಗೆ ಏನೋ ಬೇಕಾಗಿರುತ್ತೆ. ಅದನ್ನೆಲ್ಲದನ್ನೂ ಕೂಡ ನಾವು ಗ್ರಾಮ ಸಭೆಗಳಲ್ಲಿ ಇಟ್ಟು ಕೇಳಿ ನಿಮಗೆ ಏನೇನು ವ್ಯವಸ್ಥೆಗಳು ಬೇಕು ಅಂತ ಒಂದು ಗ್ರಾಮ ಸಭೆಗಳಲ್ಲಿ ಒಂದು ವಾರ್ಷಿಕ ಕ್ರಿಯಾ ಯೋಜನೆ, ಅಂದ್ರೆ ಪೂರ್ಣ ಪ್ರಮಾಣದ ಸಮಗ್ರ ಸಹಭಾಗಿ ವಾರ್ಷಿಕ ಕ್ರಿಯಾ ಯೋಜನೆ ಅಂತ IPAP ಅಂತ ಏನೋ ಕರೀತಾರೆ ಅದನ್ನ. ಆ ಥರದ ಒಂದು ಯೋಜನೆ ಮಾಡಿ ನಾವು ಅದನ್ನ ಸರ್ಕಾರದ ಮಟ್ಟಕ್ಕೆ ಕಳಿಸೋದು. ಆ ಸರ್ಕಾರ ಮಟ್ಟಕ್ಕೆ ಕಳಿಸಿದಾಗ ಅದೇನಾಗುತ್ತೆ, ಉದಾಹರಣೆ ಇದನ್ನ ಗ್ರಾಮ ಸಭೆ ಮಾಡೋಕ್ಕೂ ಮುಂಚೆ ಮಹಿಳಾ ಮತ್ತು ಮಕ್ಕಳ ಗ್ರಾಮ ಸಭೆಗಳನ್ನು ಮಾಡಬೇಕು ಅಂತಿದೆ. ಒಂದು ಸಂಕಲ್ಪ ಚಟುವಟಿಕೆಯಾಗಿ ನಿಗದಿಪಡಿಸಿರುವ ಅನುದಾನದ ಶೇಕಡವಾರು, ಅಂದ್ರೆ ಸಂಕಲ್ಪ ಚಟುವಟಿಕೆ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಇಂಥದ್ದೊಂದು ಏನೋ ಒಂದು ಸಂಕಲ್ಪ, ಈ ಥರದ ವಿಷಯದಲ್ಲಿ ನಾವು ಮುನ್ನೆಲೆಗೆ ಹೋಗ್ಬೇಕು ಅನ್ನೋದ್ರ ಬಗ್ಗೆ. ಆಮೇಲೆ PAI ನಲ್ಲಿ ಗುರುತಿಸಿರುವ ಅಂತರಗಳ ಆಧಾರದ ಮೇಲೆ ಸಂಕಲ್ಪ ಚಟುವಟಿಕೆಯನ್ನು ಗುರುತಿಸಲಾಗುವುದು. PAI ಅಂದ್ರೆ ನಮ್ಮ ಪಂಚಾಯತಿ ಒಂದೊಂದು ಇದಿರುತ್ತೆ, ಏನು ಎಷ್ಟು ಶ್ರೇಣಿಯಲ್ಲಿ ಇದೀವಿ ನಾವು ಅನ್ನೋದನ್ನ, ಅದ್ರಲ್ಲಿ ಯಾವ್ದ್ರಲ್ಲಿ ವೀಕ್ ಇದೀವಿ ಅದರಲ್ಲಿ ಆ ಅಂತರವನ್ನು ಹೇಗೆ ಕಾಯ್ದಿರಿಸೋದ್ರ ಬಗ್ಗೆ, ಮತ್ತೆ ಒಟ್ಟಾರೆ ಯೋಜನೆಯನ್ನು ಸಂಕಲ್ಪ ಚಟುವಟಿಕೆಗಳ ಶೇಕಡವಾರು ಪ್ರಮಾಣ ಹೆಂಗ್ ಗುರುತಿಸೋದು, ಪಂಚಾಯತ್ ಪ್ರೊಫೈಲ್ ಇಂಡೀಕರಿಸೋದು, 15ನೇ ಹಣಕಾಸು ಆಯೋಗ ಅನುದಾನಕ್ಕೆ ಸ್ವಂತ ಸಂಪನ್ಮೂಲದ ಶೇಕಡವಾರು ಪ್ರಮಾಣ, ಮತ್ತೆ ಕ್ರಿಯಾ ಯೋಜನೆಯಲ್ಲಿ ಆರೋಗ್ಯ, ಶಿಕ್ಷಣ, ಮೂಲಭೂತ ಸೌಕರ್ಯ, ಸಾಮಾಜಿಕ ನ್ಯಾಯ, ಕುಡಿಯುವ ನೀರು ಮತ್ತು ನೈರ್ಮಲ್ಯ ಸಂಬಂಧಿಸಿದ ಚಟುವಟಿಕೆಗಳನ್ನು ಅಳವಡಿಸುವುದು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಮಹತ್ವಾಕಾಂಕ್ಷಿ ಯೋಜನೆಗಳನ್ನು, ಕ್ರಿಯಾ ಯೋಜನೆಗಳನ್ನು ಅಳವಡಿಸೋದು. ಅಂದ್ರೆ ಕೇಂದ್ರ ಸರ್ಕಾರದಿಂದ ಬರುವಂಥವು ಇರ್ತವೆ, ರಾಜ್ಯ ಸರ್ಕಾರದಿಂದ ಬರುವಂಥವೆ, ಅವನ್ನ ಇದರಿಂದ ಯಾವ್ಯಾವ ಮೂಲಗಳಿಂದ ಬರುತ್ತೆ ಅಂತೆಲ್ಲ ತಿಳಿಸ್ಕೊಂಡು ಜನಗಳಿಗೆ ಈ ವರ್ಗೀಕರಣ ಮಾಡ್ತಕ್ಕಂಥದ್ದು. ನಿಮ್ಮ ಈ ಒಂದು ರೋಡ್ ಬೇಕು, ಇದು ಎಲ್ಲಿಂದ ಬರುತ್ತೆ, ಇನ್ನೊಂದೇನೋ ಬೇಕು, ಅದು ಎಲ್ಲಿಂದ ಬರುತ್ತೆ, ಆ ಥರ ಎಲ್ಲ ಅಭಿವೃದ್ಧಿ ಇಲಾಖೆಗಳ ಯೋಜನೆಗಳ ಸಂಪನ್ಮೂಲವನ್ನು ಕ್ರಿಯಾ ಯೋಜನೆಯಲ್ಲಿ ಅಳವಡಿಸೋದು. ಎಲ್ಲ ಅಭಿವೃದ್ಧಿ ಇಲಾಖೆಗಳು, ಈಗ ಉದಾಹರಣೆ ಪಶು ಇಲಾಖೆ ಇದೆ, ಅಥವಾ ಇನ್ಯಾವುದೋ ವೆಟರ್ನರಿ ಇಲಾಖೆ ಆಗಿರ್ಬೋದು, ಅಥವಾ ಇನ್ನೊಂದು ಬೇರೆ ಏನೋ ಇಲಾಖೆ ಆಗಿರ್ಬೋದು, ಆ ಎಲ್ಲ ಇಲಾಖೆಗಳು ಅಥವಾ ಶಿಕ್ಷಣ ಇಲಾಖೆ ಆಗಿರ್ಬೋದು, ಈ ಎಲ್ಲದರಲ್ಲೂ ಏನೇನು ಬೇಕು ಅನ್ನೋದನ್ನ ಜನಗಳನ್ನು ಕೇಳಿ ಮತ್ತೆ ಆ ಇಲಾಖೆಯಿಂದ ಬರುವಂಥ ಅನುದಾನಗಳನ್ನೆಲ್ಲ ಒಟ್ಟುಗೂಡಿಸಿ ಒಂದು ಸಮಗ್ರವಾದ ಕ್ರಿಯಾ ಯೋಜನೆಯನ್ನು ಮಾಡ್ತಕ್ಕಂಥದ್ದು. ಅದಕ್ಕೆ ಸಮಗ್ರ ಸಹಭಾಗಿ ವಾರ್ಷಿಕ ಕ್ರಿಯಾ ಯೋಜನೆ ಅಂತ. ಈಗ ನನಗೆ ಒಂದು ಪ್ರಾಬ್ಲಮ್ ಏನಾಗಿದೆ ಅಂದರೆ, ನಮ್ಮ ಪಂಚಾಯಿತಿಯವರಿಗೆ ಇದನ್ನು ತಿಳಿಸೋದಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ. ಈ ರೀತಿ ಎಲ್ಲ ಕೆಲಸಗಳನ್ನು ಮಾಡಬೇಕಾದ್ರೆ ನಮಗೆ ಪಂಚಾಯಿತಿಯಲ್ಲಿ ಒಂದಿಷ್ಟು ಪ್ರಾಬ್ಲಮ್ಗಳು ಆದವು. ಅಂದರೆ ಏನಾದವು ಅಂದರೆ, ನಮಗೆ ಸರಿಯಾದ PDO ವ್ಯವಸ್ಥೆಗಳು ಇರಲಿಲ್ಲ. ಎಷ್ಟೋ ಗ್ರಾಮ ಪಂಚಾಯತಿಗಳಲ್ಲಿ PDOಗಳಿಲ್ಲ. ಆ PDO ಅವರು ಬಂದು ಇನ್ನೊಂದು ಮತ್ತೊಂದು ಚಾರ್ಜ್ ತಗೊಳತಿಗೆ ಒಂದು ತಿಂಗಳು 2 ತಿಂಗಳು ಆಗೋಯ್ತು. ಆ ಕಾಲಾವಧಿ ಈ ಒಂದು ತಿಂಗಳೆಲ್ಲ ಹೋಗೇ ಬಿಡ್ತು. ಈ ಹೊಸದಾಗಿ ಒಬ್ಬರು PDO ಬಂದಿದ್ದಾರೆ, ಸೆಕ್ರೆಟರಿ ಇರಲ್ಲ, ಬಿಲ್ ಕಲೆಕ್ಟರ್ ಇಲ್ಲ, ಅಕೌಂಟೆಂಟ್ ಇಲ್ಲ, ಇಷ್ಟು ಅಧಿಕಾರಿ ವರ್ಗ ಇಲ್ದಲೆ ಇಲ್ಲಿದ್ದಂಥ ಪಾಪ ಬೇರೆ ಕಂಪ್ಯೂಟರಿಸ್ಟೋ ಅಥವಾ ಇನ್ಯಾರೋ ಒಂದು ಅಟೆಂಡರೋ ಇವ್ರು ಕೆಲಸ ಮಾಡೋಕ್ಕಾಗಲ್ಲ. ಎಲ್ಲ ಈ ಇಲಾಖೆಗಳಲ್ಲೂ ಕೂಡ ಏನಂದ್ರೆ ಇಷ್ಟೊಂದು ವೇಕೆನ್ಸಿ ಇದ್ರೂ ಕೂಡ ಕಾಲ್ ಫಾರ್ ಮಾಡ್ತಾ ಇಲ್ಲ, ತಗಂತ ಇಲ್ಲ. ಇದು ಸರ್ಕಾರದ ಮಟ್ಟಕ್ಕೆ ಗಮನಕ್ಕೆ ಬರಬೇಕು. ಹಾಗಾಗಿ ಇದು ನಿಮಗೂ ನಿಮ್ಮ ಗಮನದಲ್ಲೂ ಇರಲಿ ಅಂತ ಹೇಳ್ತಾ ಇರೋದು. ಮತ್ತೆ ಗ್ರಾಮ ಸಭೆಗಳನ್ನ, ವಾರ್ಡ್ ಸಭೆಗಳನ್ನ ಕಾಲ ಕಾಲಕ್ಕೆ ಮಾಡ್ತಕ್ಕಂಥದ್ದು ಒಂದು ಸಿಸ್ಟಮ್ ಸರಿಯಾಗಬೇಕು. ಇಲ್ಲಿ ಏನಾಗ್ತಾ ಇದೆ, ಅವರಿಲ್ಲ ಈಗ ಇವರಿಲ್ಲ ಅನ್ನೋ ಕಾರಣಕ್ಕೆ ಗ್ರಾಮ ಸಭೆ ಮಾಡೋಕ್ಕಾಗ್ತಿಲ್ಲ, ವಾರ್ಡ್ ಸಭೆ ಮಾಡೋಕ್ಕಾಗ್ತಾ ಇಲ್ಲ, ಈ ಥರದ ಪ್ರಾಬ್ಲಮ್ಗಳಾಗ್ತದವೆ. ಇದರೆಲ್ಲದರ ನಡುವೆ ಸಾಕಷ್ಟು ಗ್ರಾಮ ಪಂಚಾಯತಿಗಳು ನೆಪಕ್ಕೆ ಮಾತ್ರ ಇದಾವೆ ಅನ್ನೋದು ಆಗ್ತಾ ಇದೆ. ಹಾಗಾಗಿ ಮತ್ತೆ ಮೇನ್ ವಿಷಯ ಏನಪ್ಪಾ ಅಂದ್ರೆ, ಈಗ ನಾಳೆ ಒಳಗೆ ನಮಗೆ ಇದಕ್ಕೆಲ್ಲ ಕ್ರಿಯಾಯೋಜನೆ ತಂದ್ಕೊಡ್ರಿ ಅಂತ ಹೇಳ್ತಾರೆ. ನಾವು ಹೆಂಗ್ ತಂದ್ಕೊಡೋದು, ಅಥವಾ ಕ್ರಿಯಾ ಯೋಜನೆ ನಾನು ಹೆಂಗ್ ಸಿದ್ಧಪಡಿಸೋದು, ನಾನು ಯಾರು ಅಂದ್ರೆ ನಾನು ನಿಮ್ಮ ಪ್ರತಿನಿಧಿ ಆಗಿದ್ದೀನಿ, ಓಕೆ, ಆದ್ರೆ ನಿಮ್ಮನ್ನ ಕೇಳ್ದಲೆ ನಾನು ಹೆಂಗ್ ಮಾಡೋದು? ಅದಕ್ಕೆ ನಿಮ್ಮನ್ನ ಕೇಳೇ ಮಾಡಬೇಕು ಅನ್ನೋ ಕಾರಣಕ್ಕೆ ನಮ್ಮ ಪಂಚಾಯತಿ ಸಿಬ್ಬಂದಿಯವರು ಈಗೇನು ಮಾಡಿದ್ರು, ಶಾಲೆಗಳಿಗೆ ಮುಖ್ಯೋಪಾಧ್ಯಾಯರಿಗೆಲ್ಲ ಕಳಿಸಿದ್ರು. ಅಲ್ಲಿ ನಮ್ಮ ಶಾಲೆ ಮುಖ್ಯೋಪಾಧ್ಯಾಯರುಗಳು ಅವ್ರಿಗೆ ಏನೇನು ವ್ಯವಸ್ಥೆ ಬೇಕೋ ಅದನ್ನೆಲ್ಲಾನು ಕೂಡ ಕಳಿಸಿದ್ದಾರೆ. ಅಂದ್ರೆ ಮಕ್ಕಳ ಗ್ರಾಮ ಸಭೆ ಮಾಡಬೇಕು, ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಅದನ್ನು ಮಾಡ್ತೀವಿ ಅಂತ ಅವರಿಗೂ ಕೂಡ ಹೇಳಿದೀವಿ. ಏನೇನು ಬೇಕು, ಪೀಠೋಪಕರಣ, ಇನ್ನೊಂದು ಮತ್ತೊಂದು ಎಲ್ಲ ಗ್ರಾಮ ಸಭೆ ಇದನ್ನೆಲ್ಲ ಕೂಡ ಕಳಿಸ್ಕೊಟ್ಟಿದ್ದಾರೆ. ಬಟ್ ಈಗ ಜನಗಳಿಗೆ ಏನು ವ್ಯವಸ್ಥೆ ಬೇಕು, ಎತ್ತಬೇಕು ಅಂತ ಹೆಂಗೆ? ಈಗ ನಾವೇನೋ ಇಲ್ಲಿ ವಾರ್ಡ್ ವೈಸ್ ಹೋಗ್ತಿರ್ತೀವಿ, ತಿಳ್ಕೊಂತಿರ್ತೀವಿ, ಓಕೆ ಆಯಿತು. ಆದರೆ ಇನ್ನೂ ಏನೋ ಯೋಜನೆಗಳನ್ನು ಸೇರಿಸ್ಬೇಕಾದ್ರೆ ನಿಮ್ಮ ಸಹಭಾಗಿತ್ವ, ನೀವು ಗ್ರಾಮ ಸಭೆಗಳಿಗೆ ವಾರ್ಡ್ ಸಭೆಗಳಿಗೆ ಬರೋದ್ರಿಂದ ಈ ಎಲ್ಲ ವಿಷಯಗಳು ಕೂಡ ಗೊತ್ತಾಗ್ತವೆ. ಆದರೆ ಗ್ರಾಮ ಸಭೆ ವಾರ್ಡ್ ಸಭೆ ಮಾಡೋಕ್ಕೆ ಆಗದಿರೋ ಅಂತ ಪರಿಸ್ಥಿತಿ ಇವತ್ತು ನನಗೆ ಬಂದು ನಿಂತ್ಕೊಂಡಿದೆ. ನಾಳೆ ಮಾಡೋಕ್ಕಾಗಲ್ಲ. ನಾಳೆ ಮಾಡೋಕ್ಕೂ ಕೂಡ ಈಗ ಎಲ್ಲ ಸದಸ್ಯರನ್ನು ಕೇಳಿದ್ರೆ ಈಗ ಅವರಿಲ್ಲ ಇವರಿಲ್ಲ ಅನ್ನಂಗಾಗುತ್ತೆ. ಈ ಎಲ್ಲ ವಿಷಯಗಳನ್ನು ಮನಗಂಡು ನಾನು ನಿಮಗೆ ಇನ್ನೊಂದೇನು ಬೆಸ್ಟ್ ಆಪ್ಷನ್ ಇದೆ ಅಂತ ಅದನ್ನು ಹುಡುಕ್ತಾ ಹೋದಾಗ ನಾವೊಂದು ವಾಟ್ಸಪ್ ಗ್ರೂಪ್ ಮಾಡ್ಕೊಂಡಿದ್ದೀವಿ. ಇಡೀ ಊರಲ್ಲಿ 400 ಜನ ಏನೋ ವಾಟ್ಸಪ್ಪಲ್ಲಿ ಸೇರ್ಕೊಂಡಿರೋದು, ನಮ್ಮ ಗ್ರಾಮ ನಮ್ಮ ಕೈ ಬೆರಳ ತುದಿಯಲ್ಲಿ ಅಂತ. ಆ ಒಂದು ವಾಟ್ಸಪ್ ಗ್ರೂಪಿಗೆ ನಾನು ಈ ವಿಷಯನ ನಿಮಗೆ ಹೇಳ್ತಾ ಇದ್ದೀನಿ, ಹಾಕ್ತಾ ಇದ್ದೀನಿ. ನೀವೇನಾದರೂ ಯಾವ್ಯಾವ ಕಾಮಗಾರಿಗಳು ಸೇರಿಸಬೇಕಾಗಿದೆ, ಯಾವ್ಯಾವ ವಿಷಯಗಳಿದ್ದಾವೆ ಅದನ್ನು ದಯಮಾಡಿ ನೀವೇನಾದರೂ ತಿಳಿಸಿದ್ದೆ ಆದರೆ ನಾನು ನಾಳೆವರೆಗೂ ಅವ್ರ ಹತ್ರ ಟೈಮ್ ಕೊಡಲೇಬೇಕು ಅಂತ ಕೇಳ್ಕೊಂಡಿರೋದ್ರಿಂದ ಅವರು ಕೂಡ ಆಯಿತು ನೀವು ವಾರ್ಡ್ ಸಭೆ ಮಾಡ್ತೀರಾ ಅಷ್ಟರೊಳಗೆ ಅಂದರು. ಆಗಲ್ಲ ಅಷ್ಟರೊಳಗೆ ಅನ್ನೋದು ಕಾರಣಕ್ಕೆ ಈ ವಿಷಯಗಳನ್ನು ನೀವು ಏನಾದರೂ ನನಗೆ ತಲುಪಿಸಿದ್ದೆ ಆದರೆ ಅದು ಫೋನ್ ಮಾಡಾರ ತಲುಪಿಸ್ಬೋದು, ಅಥವಾ ವಿಡಿಯೋ ಮಾಡಾದ್ರೂ ತಲುಪಿಸ್ಬೋದು, ಅಥವಾ ಇನ್ನೇನು ಒಂದು ಲೆಟ್ರ್ ಬರ್ದಾರು ಅಂದರೆ ವಾಟ್ಸಪ್ಪಲ್ಲಿ ಬರ್ದಾದ್ರೂ ಹೇಳ್ಬೋದು. ಆಮೇಲೆ ನಾವು ಕೂಡ ನಾಳೆ ಏನೇನು ವಿಷಯಗಳಿದೆ ಅದನ್ನು ಕೂಡ ನಾನು ಬರ್ಕೊಂಡಿರ್ತೀನಿ, ನಮ್ಮ ಸದಸ್ಯರನ್ನು ಕೇಳಿರ್ತೀನಿ. ಇದೆಲ್ಲದನ್ನು ಕೂಡ ಈ ಸರಿಯ ಒಂದು ಪ್ರಾಬ್ಲಮ್ಗೆ ಏನಾಗಿದೆ, ಪ್ರಾಬ್ಲಮ್ ಯಾರಿಂದ ಪ್ರಾಬ್ಲಮ್ ಆಗಿದೆ, ಯಾಕಾಗಿದೆ ಅನ್ನೋದನ್ನ ಹುಡುಕ್ತಾ ಹೋದ್ರೆ ಸಾಕಷ್ಟು ವಿಚಾರಗಳು ಅಲ್ಲೇ ನಿಂತ್ಕೊಂತವೆ. ಹಂಗಾಗಿ ಬೇಡ, ನಿಲ್ಲೋದು ಬೇಡ ಅನ್ನೋ ಕಾರಣಕ್ಕೆ ನಿಮಗೆ ಈ ಗಮನಕ್ಕೆ ತರ್ತಾ ಇದ್ದೀನಿ. ಮೊದಲನೇದಾಗಿ ಈ ವಿಷಯಗಳನ್ನೆಲ್ಲ ನೀವು ತಿಳ್ಕೊಳ್ಳಿ. ನಾಳೆ ಮುಂದಿನ ಬಾರಿ ಆದರೂ ಅಟ್ಲೀಸ್ಟ್ ಮುಂದಿನ ವರ್ಷಗಳಲ್ಲಾದ್ರೂ ಕೂಡ ಗ್ರಾಮ ಸಭೆ, ವಾರ್ಡ್ ಸಭೆಗಳು ಆಯಾ ಟೈಮಿಂಗ್ ಹಿಂಗೆ ನಡಿಬೇಕು. ಈ ಸರಿ ನಾನು ಅದಕ್ಕೆ ಕ್ಷಮೆನೂ ಕೂಡ ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ಯಾಕೆಂದರೆ ನನ್ನ ಪ್ರಾಬ್ಲಮ್ ಏನಿತ್ತು ಅಂತ ನಾನು ನಿಮಗೆ ಹೇಳಿದ್ದೀನಿ. ಹಾಗಾಗಿ ಈ ತಕ್ಷಣದಲ್ಲಿ ನಿಮಗೆ ಏನೇನು ಬೇಕು, ಒಂದು ಚರಂಡಿ ಬೇಕು, ಒಂದು ರಸ್ತೆ ಬೇಕು, ಅದನ್ನು ನಾನು ಕೂಡ ಈಗ ಕುತ್ಕೊಂಡು ಇಲ್ಲಿ ರೆಡಿ ಮಾಡ್ತೀವಿ ಬರೆದು. ಅದ್ರ ಮೇಲಾಗಿ ಏನು ವಿಷಯಗಳು ಬೇಕು ಅನ್ನೋದನ್ನು ಕೂಡ ನೀವೇನಾದ್ರೂ ನನಗೆ ವಾಟ್ಸಪ್ ಮಾಡಿದ್ರೆ ಆ ವಾಟ್ಸಪ್ ಮುಖಾಂತರ ನಿಮಗೆ ತಲುಪಿಸ್ತೀನಿ. ಮತ್ತು ಮುಂದಿನ ತಿಂಗಳಲ್ಲಿ ಸಾಧ್ಯವಾದರೆ ನಾನು ನಮ್ಮ ಅಧ್ಯಕ್ಷರು, ಸದಸ್ಯರನ್ನೆಲ್ಲ ಕೇಳಿ ಗ್ರಾಮ ಸಭೆ, ವಾರ್ಡ್ ಸಭೆಗಳನ್ನು ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ತೀನಿ. ಯಾಕೆಂದರೆ ಇದು ಕೂಡ ನಾನು ಕೇಳಿದಾಗ ಇದನ್ನು ಹೆಂಗೆ ನಾವು ವಾರ್ಡ್ ಸಭೆ, ಗ್ರಾಮ ಸಭೆ ಮಾಡಿದ್ರೆ ಹೆಂಗೆ ಮಾಡ್ಬೋದು ಅಂತ ಕೇಳಿದಾಗ, ಇಲ್ಲ ಇದನ್ನು ನೆಕ್ಸ್ಟು ಘಟನೋತ್ತರ ಇದು ಅಂತೇಳಿ ಹಾಕಿ ನಾವು ನೆಕ್ಸ್ಟ್ ಅದರಲ್ಲಿ ಅಪ್ರೂವಲ್ ತಗೊಬೋದು ಅಂತ ಹೇಳಿದ್ದಾರೆ. ಇದನ್ನು TP ಕಳಿಸ್ಕೊಡ್ಬೇಕು, TP ಅವರು ZP ಕಳಿಸ್ಕೊಡ್ಬೇಕು. ಈ ಥರ ಟೈಮಿಂಗ್ಸ್ ಇಲ್ಲ ನಮಗೆ, ನಾಳೆ ಕಳಿಸ್ಕೊಡಿ ಅಂತ ಈಗ ಬಂದಂಥ ಒತ್ತಡದ ವಿಷಯದಲ್ಲಿ ನಾನು ಇಷ್ಟು ಕೆಲಸ ಮಾಡೋದಕ್ಕೆ ಆಗ್ತಾ ಇದೆ. ಅದನ್ನು ಈ ಟೆಕ್ನಾಲಜಿ ಬಳಸ್ಕೊಂಡು ನಿಮ್ಮ ಹತ್ರ ತರ್ತಾ ಇದ್ದೀನಿ. ನನ್ನ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಮುಂದಿನ ದಿನಗಳಲ್ಲಾದರೂ ಗ್ರಾಮ ಪಂಚಾಯತಿಗಳಲ್ಲಿ ದಯವಿಟ್ಟು ಒಬ್ಬರು PDO ಬೇಕಾ, ಒಬ್ಬರು ಸೆಕ್ರೆಟರಿ ಬೇಕಾ, ಇವುಗಳನ್ನ ಫುಲ್ಫಿಲ್ ಮಾಡಿ. ಆಮೇಲೆ ಸರಿಯಾದ ಸಮಯಕ್ಕೆ ಗ್ರಾಮ ಪಂಚಾಯತಿ ಮೆಂಬರ್ಗಳಿಗೆ ಸರಿಯಾದ ಗೌರವಧನಗಳನ್ನು ಕೊಡಿ. ಅವೆಲ್ಲವೂ ಕೂಡ ಎಲ್ಲೋ ಒಂದು ಕಡೆ ಆಗ್ತಾ ಇಲ್ಲ. ಕೊಡ್ತಕ್ಕಂಥ 2000 ರೂಪಾಯಿ ಕೂಡ ಕರೆಕ್ಟ್ ಆಗ್ತಾ ಇಲ್ಲ. 2000 ರೂಪಾಯಿ ಯಾವ ಮಾನದಂಡದಲ್ಲಿ ಕೊಡ್ತಾ ಇದ್ದೀರಾ ಗೊತ್ತಿಲ್ಲ. ಅದು ಕೂಡ 5 ತಿಂಗಳಾದ್ರೂ ಒಂದು ಏನಾಗಿದೆ ಎತ್ತಾಗಿದೆ ಅಂತ ನೋಡ್ತಾ ಇಲ್ಲ. ಎಲ್ಲೋ ಒಂದು ಕಡೆ ಗ್ರಾಮ ಪಂಚಾಯತಿಗಳು ನೆಪಕ್ಕೆ ಮಾತ್ರ ಇದ್ದಾವೆ ಅನ್ನಂಗೆ ಆಗ್ತಾ ಇದೆ. ಇದನ್ನು ಸರಿಪಡಿಸ್ಕೊಳ್ಳಿ ಅಂತ ಮೇಲಧಿಕಾರಿಗಳಿಗೂ ಕೂಡ ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಇದನ್ನೆಲ್ಲ ಯಾಕೆ ಆಗ್ತಾ ಇದ್ದೀನಿ ಅಂದರೆ, ನಮ್ಮ ಪ್ರಾಬ್ಲಮ್ ಇಷ್ಟಿದೆ, ನಾವು ಜನಗಳ ಹತ್ರ ಹೋಗಿ ಕೆಲಸ ಮಾಡೋದಕ್ಕೂ ಕೂಡ ಆಗ್ತಾ ಇಲ್ಲ. ಈ ನಿಮ್ಮ ನ್ಯೂನತೆಗಳು ಏನಿದೆ, ಅಧಿಕಾರಿ ವರ್ಗದ ನ್ಯೂನತೆಗಳು, ಸಿಬ್ಬಂದಿಗಳ ನ್ಯೂನತೆಗಳು, ಇವೆಲ್ಲವೂ ಕೂಡ ಪ್ರಾಬ್ಲಮ್ ಆಗ್ತಾ ಇದ್ದಾವೆ. ಗ್ರಾಮ ಪಂಚಾಯತಿಗಳಿಗೆ ಸರಿಯಾದ ಇನ್ಫಾರ್ಮೇಷನ್ ಸರಿಯಾದ ಸಮಯಕ್ಕೆ ಕೊಡಿ. ನಿಮಗೆ ಬೇಕು ಅಂದಾಗ ನೀವು ಇನ್ಫಾರ್ಮೇಷನ್ ಬೇಕು ಬೇಕು ಅಂತ ತಗೊಳೋದಲ್ಲ, ಅಟ್ಲೀಸ್ಟ್ ಇದನ್ನು ಒಂದು ಸಿಸ್ಟಮೆಟಿಕ್ಕಾಗಿ ಮಾಡಿ ಅಂತ ಹೇಳ್ತಿದ್ದೀನಿ. ಓಕೆ, ನಮ್ಮ ಪಂಚಾಯಿತಿಯ ಎಲ್ಲ ಗ್ರಾಮಸ್ಥರಿಗೆ ಕೇಳ್ತಾ ಇರೋದು, ಈ ವಿಷಯ ತಿಳಿದ ತಕ್ಷಣ ಯಾರ್ಯಾರೋ ವಾಟ್ಸಪ್ಪಲ್ಲಿ ಗ್ರೂಪಲ್ಲಿ ಕೆಲವರು ಇರಲ್ಲ, ಅವರಿಗೂ ಹೇಳಿ ಈ ಕೆಲಸ ಆಗಬೇಕಾ ಬೇಡವಾ ಅಂತ ನೀವು ಕೂಡ ಜವಾಬ್ದಾರಿ ತಾಳಿ, ಜವಾಬ್ದಾರಿ ತಾಳಿ ಕೆಲಸ ಮಾಡೋಣ. ಇದೊಂದು ಸರಿ ಆಗಿರುವಂಥ ತಪ್ಪನ್ನ ಮುಂದಿನ ದಿನಗಳಲ್ಲಿ ಆಗದೇ ಇರೋವಂತೆ ನಾವೇನಾದ್ರು ಮಾಡೋಣ. ಬಟ್ ಈ ತಪ್ಪು ಮತ್ತೆ ನಿಮ್ಮನ್ನು ಕೇಳ್ದಲೆ ನಾನು ಬರಿಬಾರ್ದು ಅನ್ನೋ ಕಾರಣಕ್ಕೆ ನನ್ನ ಜವಾಬ್ದಾರಿ ನಾನು ಮಾಡ್ತಾ ಇದ್ದೀನಿ. ನಿಮಗೇನು ಬೇಕು, ಮನೆಗಳು ಬೇಕಾ ಅಥವಾ ಇನ್ನೊಂದು ಬೇಕಾ, ಮತ್ತೊಂದು ಬೇಕಾ, ವೃದ್ಧಾಪ್ಯ ವೇತನ ಬೇಕಾ, ಇವೆಲ್ಲವನ್ನೂ ಕೂಡ ಒಗ್ಗೂಡಿಸಿ ಮಾಡೋಂಥ ಕೆಲಸಗಳು ಆಗಬೇಕು. ನಾನು ಒಂದು ಲೀಸ್ಟ್ ಮಾಡ್ತೀನಿ, ಆ ಲೀಸ್ಟಿಗೆ ನಿಮಗೆ ನಾಳೆ ತೋರಿಸ್ತೀನಿ, ಈ ಲೀಸ್ಟ್ ಮಾಡಿದ್ದೀನಿ ಅಂತ ನಿಮ್ಮ ಈ ಗ್ರೂಪಿಗೆ ಹಾಕ್ತೀನಿ. ಅದ್ರ ಪ್ರಕಾರ ಮುಂದಿನ ದಿನಗಳಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಈ ಲೀಸ್ಟಿಗೆ ಸಂಬಂಧಪಟ್ಟ, ಅಂದರೆ ನಿಮ್ಮನ್ನ ಜನ ಕೇಳಿ ಅವ್ರ ಅನುದಾನಗಳನ್ನು ಬಿಡುಗಡೆ ಮಾಡ್ತಾರೆ. ಆ ರೀತಿ ಅನುದಾನಗಳನ್ನು ಬಿಡುಗಡೆ ಮಾಡ್ಬೇಕಾದ್ರೆ ಜನ ಕೇಳೇ ಮಾಡಬೇಕು ಅನ್ನೋದು ಪ್ರಜಾಪ್ರಭುತ್ವ. ಇದೇ ಪ್ರಜಾಪ್ರಭುತ್ವ. ಈ ಪ್ರಜಾಪ್ರಭುತ್ವ ಸಾಕಾರ ಆಗಬೇಕು ಅಂದರೆ ನಿಮ್ಮ ಜವಾಬ್ದಾರಿ ಭಾಳ ಮುಖ್ಯ ಇದೆ. Okay, thank you.